ಒಬ್ಬ ವ್ಯಕ್ತಿ ಪ್ರತಿನಿತ್ಯ ಲಿಂಗ ಪೂಜೆ ಮಾಡ್ತಕ್ಕಂಥ ವ್ಯಕ್ತಿ ಈ 6 ಸ್ಥಳಗಳನ್ನ ಏರಿ ಇಳಿಯುವಂತ ಒಂದು ವ್ಯವಸ್ಥೆ ಇದೆ. ನೋಡಿ, ನಿಮಗೆಲ್ಲ ಗೊತ್ತದೆ, ಬೆಳಿಗ್ಗೆ ನೀವು ಸ್ನಾನ ಮಾಡ್ತೀರಿ, ಲಿಂಗ ಪೂಜೆ ಮಾಡ್ಕೋಬೇಕು ಅಂತ ಸ್ನಾನ ಮಾಡ್ತೀರಿ. ಆ ಸ್ನಾನಕ್ಕೆ ಏನು ಹೋಗ್ತಿರಲ್ಲ, ಮುಂದೆ ಪೂಜೆ ಮಾಡಬೇಕು ಭಕ್ತಿ ಹೋಗ್ತಿರಲ್ಲ, ಅದೇ ಭಕ್ತ ಸ್ಥಳ. ಅಲ್ಲಿ ಒಂದು ನೀವು ಗದ್ಗಿ ಮೇಲೆ ಕುತ್ಕೊಂಡು ದೇವ್ರ ಮನೆ ಕುತ್ಕೊಂಡು ಲಿಂಗ ಪೂಜೆಯನ್ನೇನು ಮಾಡ್ಕೊಂತಿರಲ್ಲ, ಅದೇ
ಮಹೇಶ ಸ್ಥಳ. ಅಲ್ಲಿಂದ ಮುಂದೆ ನೀವು ಪ್ರಸಾದಿ ಸ್ಥಳ ಅಂದ್ರೆ ನೀವು ಗುರುಗಳು ದೀಕ್ಷೆಯಲ್ಲಿ ಕೊಟ್ಟಂತ ಮಂತ್ರಗಳನ್ನ ಎಲ್ಲ ದಿವಸ ಸಂಬಂಧ ಮಾಡ್ಕೊಂತಾರೆ. ನಕಾರ ಶಿಕಾರ ಯಕಾರ ವಕಾರ ಮಕಾರ ಆ ಓ ಮಾ ಅಂತಂತ ಹೇಳಿ ಈ 9 ಅಕ್ಷರಗಳನ್ನ ಏನು ನೀವೆಲ್ಲ ಸಂಬಂಧ ಮಾಡ್ಕೊಂತೀರಿ, ಅದು ಪ್ರಸಾದಿ ಸ್ಥಳ. ದೇಹವನ್ನ ಪ್ರಸಾದವನ್ನಾಗಿ ಮಾಡ್ತಕ್ಕಂಥದ್ದು ಅಂದ್ರೆ ದೇವರನ್ನಾಗಿ ನಾವು ಮಾಡಿಕೊಳ್ತಕ್ಕಂಥದ್ದು. ನಮ್ಮನ್ನೇ ನಾವು ದೇವರನ್ನಾಗಿ ಮಾಡಿಕೊಳ್ಳಿಕ್ಕೆ ಈ ದೀಕ್ಷೆ, ಅನುಗ್ರಹಗಳು, ಪಟ್ಟಾಧಿಕಾರ ಇವೆಲ್ಲ ಮಾಡ್ತಕ್ಕಂಥ ಕೆಲಸ, ಅದು ಪ್ರಸಾದಿ ಸ್ಥಳ. ಪ್ರಾಣಲಿಂಗಿ ಅಂತಂದು ಇವ ಆದ್ಮೇಲೆ ನೀವೇನ್ ಮಾಡ್ತೀರಿ, ಕೈಯಲ್ಲಿ ಲಿಂಗವನ್ನ ಇಟ್ಟುಕೊಂಡು ದೃಷ್ಟಿ ಯೋಗವನ್ನ ಏನು ಒಂದು ಎರಡು ಅರ್ಪಣ ಮಾಡ್ತಕ್ಕಂಥದ್ದು. ಒಂದು ನಿಮಿಷ ಪೂಜೆಯನ್ನ ಏನು ಮಾಡ್ತಿರಲ್ಲ, ಅದೇ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಈಜಿ ಇದೆ ಇದೆಲ್ಲ ಒಟ್ಟು. ಇದನ್ನು ನಾವು ಮಾಡಲ್ಲ, ಇದನ್ನು ಬೇಡ ಅಂತೀವಿ ನಾವೆಲ್ಲ. ಪ್ರಾಣಲಿಂಗಿ, ಶರಣ ಮತ್ತು ಐಕ್ಯ. ಇಲ್ಲಿ ಸಮರಸ ಮತ್ತು ಆನಂದ ಭಕ್ತಿ, ಸಮರಸ ಭಕ್ತಿ ಬರ್ತದೆ. ಇಲ್ಲಿ ಶರಣಸ್ಥಳದಲ್ಲಿ ಆನಂದ ಭಕ್ತಿ ಬರ್ತದೆ. ಇಷ್ಟೆಲ್ಲ ಪೂಜೆ ಮಾಡಿದ ಮೇಲೆ ನೀವೇನಂತೀರಿ, ಮನೆಯೊಳಗೆಲ್ಲ ಪೂಜೆ ಮಾಡಿದ ಏನ್ರಿ ಬಹಳ ಆನಂದ ಆತ್ರಿ, ಎಷ್ಟ್ ಚಂದ ಪೂಜೆ ಆತ್ರಿ, ಲಿಂಗ ಪೂಜೆ ಬಹಳ ಚಲೋ ಆತ್ರಿ ಅಂತಂತ ಹೇಳಿ ಹೇಳ್ತಿರಲ್ಲ, ಅದು ಶರಣಸ್ಥಳ. ಐಕ್ಯ ಸ್ಥಳ ಅಂತಂದ್ರೆ ಇದೆಲ್ಲ ಆದ್ಮೇಲೆ ಏನ್ ಆನಂದ ಆಗ್ತದಲ್ಲ, ಆ ಆನಂದನೇ ಐಕ್ಯ ಸ್ಥಳ. ಐಕ್ಯ ಅಂದ್ರೆ ಪೂರ್ಣ ಲಿಂಗೈಕ್ಯರಾಗದಲ್ಲ ಅದು. ಅಂದ್ರೆ ಇಲ್ಲಿ ಐಕ್ಯ ಸ್ಥಳ ಅಂದ್ರೆ ಅದು ಒಂದು ದಿವಸದಲ್ಲಿ ಒಬ್ಬ ವ್ಯಕ್ತಿ ಲಿಂಗ ಪೂಜೆಯನ್ನ ಮಾಡ್ತಕ್ಕಂಥವನು ಭಕ್ತ ಸ್ಥಳದಿಂದ ಐಕ್ಯ ಸ್ಥಳಕ್ಕೆ ಹೋಗಿ ತಿರುಗಿ ಮತ್ತೆ ಭಕ್ತ ಸ್ಥಳಕ್ಕೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಇದು. ಶೂನ್ಯಾವಸ್ಥೆ ಟರ್ನ್ ಆಗ್ತಿರತ್ತೆ, ಹಿಂಗೆ ಹಿಂಗೆ ಟರ್ನ್ ಆಗ್ತಿರತ್ತೆ. ಶೂನ್ಯದಿಂದ ಭಕ್ತ ಸ್ಥಳದಿಂದ ಚಾಲುವಾಗಿ ಐಕ್ಯ ಸ್ಥಳಕ್ಕೆ ಬಂದು ಮತ್ತೆ ಭಕ್ತ ಸ್ಥಳಕ್ಕೆ ಬರ್ತದೆ. ಎಷ್ಟು ಈಜಿಯಾದ ಧರ್ಮವನ್ನ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮವ್ರು ಮಾಡಿ ಹೋದ್ರು. ಆದ್ರೆ ಅದನ್ನೂ ಬೇಡ ಅನ್ನುವಂತ ಒಂದು ವ್ಯವಸ್ಥೆ. ಅದಕ್ಕೆ ಮಠಗಳು ಇದನ್ನ ತಿಳಿಸಿಕೊಟ್ಟು ಧರ್ಮವನ್ನ ಉಳಿಸುವಂತ ಕೆಲಸಕ್ಕೆ ನಮ್ಮವರು ಮಠಗಳನ್ನ ಊರಲ್ಲಿ ಕಟ್ಟಿಕೊಂಡ್ರು, ಅದಕ್ಕೆ ಆಸ್ತಿಯನ್ನ ಕೊಟ್ರು. ನಿಮಗೆಲ್ಲ ಗೊತ್ತಿರೋ ಇತಿಹಾಸಕ್ಕೆ ನೀವು ಹೋದ್ರಿ ಅಂತಂತ ಹೇಳಿದ್ರೆ ಬಹಳಷ್ಟು ಜನ ರಾಜ ಮಹಾರಾಜರು ಮಠಗಳನ್ನ ಕಟ್ಟಿಕೊಟ್ಟಿದ್ದಾರೆ. ಎಂತೆಂತ ಮಠಗಳು ನೀವು ಆ ಕಡೆ ಹೋದ್ರಿ, ಕೊಡಗು ಆ ಕಡೆ ಹೋದ್ರಿ ಅಂದ್ರೆ ಕೆಳದಿ ಚೆನ್ನಮ್ಮ ಅಂತ ಆಗಿ ಹೋಗ್ತಾಳೆ ಇತಿಹಾಸದಲ್ಲಿ. ಕನ್ನಡದಲ್ಲಿ 300 ಮಠಗಳನ್ನ ಕಟ್ತಾಳಾಕಿ. ಬೆಂಗಳೂರಲ್ಲಿ 150 ಮಠಗಳು ಹೋಗಿದಾವ್. ಅದನ್ನ ಕಟ್ಟಿಕೊಟ್ಟವ್ರು ಯಾರು ಅಂದ್ರು ಭಕ್ತರು. ಯಾಕೆ ಕಟ್ಟಿದ್ರು ಅನ್ನೋದನ್ನ ಗೆಜೆಟ್ನಾಗ ಐತದು. ಧರ್ಮ ಉಳಿಬೇಕು, ಸಂಸ್ಕಾರ ಉಳಿಬೇಕು. ಮಠಗಳೇ ಹೋದು ಅಂದ್ರೆ ಸಂಸ್ಕಾರ ಹೋತು ಅಂದ್ರೆ ಮನುಷ್ಯ ಏನೂ ಮಾಡ್ಲಿಕ್ಕಾಗೋದಿಲ್ಲ.
ಬಹಳ ಸಮಸ್ಯೆಗಳು ಹೆಚ್ಚಾಗ್ತವೆ. ಅದಕ್ಕೆ ಈಗಲ್ಲ, ಶತಮಾನಗಳಿಂದ ಮಠಗಳನ್ನ ಯಾಕೆ ಮಾಡ್ಕೋತ ಬಂದ್ರು ಅಂತ ಹೇಳಿದ್ರೆ ಸಂಸ್ಕಾರ ಉಳಿಬೇಕು. ಎಲ್ಲ ಧರ್ಮಗಳಲ್ಲಿ, ಜೈನ ಧರ್ಮಕ್ಕೆ ಹೋಗ್ರಿ, ಬೌದ್ಧ ಧರ್ಮಕ್ಕೆ ಹೋಗ್ರಿ, ಸಿಖ್ ಧರ್ಮಕ್ಕೆ ಹೋಗ್ರಿ, ಮುಸ್ಲಿಂ ಧರ್ಮಕ್ಕೆ ಹೋಗ್ರಿ, ಎಲ್ಲ ಧರ್ಮಕ್ಕೂ ದೀಕ್ಷೆಗಳನ್ನ, ಮಾರ್ಗವನ್ನ, ಗುರುಗಳನ್ನ ಇಟ್ಕೊಂತಾನೆ ಬಂದಿದ್ದಾರೆ. ಅದಕ್ಕೆ ಕಾರಣ ಏನು ಅಂದ್ರೆ ಮನುಷ್ಯನ ವ್ಯಕ್ತಿತ್ವ ಹಾಳಾತು ಅಂದ್ರೆ ಮನಿನೇ ಹಾಳಾಗ್ತದೆ. ಆ ಮನೆ ಹಾಳಾತು ಅಂತಂದ್ರೆ ಓಣಿನೇ ಹೋಗ್ತದೆ, ಓಣಿ ಹೋತಂದ್ರೆ ದೇಶ ಹೋಗ್ತದೆ. ಇವು ಇತಿಹಾಸದಾಗ ನೀವು ನೋಡ್ರಿ, ಎಷ್ಟೋ ರಾಜರು ಧಾರ್ಮಿಕವನ್ನ ಇಟ್ಟುಕೊಂಡು ಆಡಳಿತ ಎಲ್ಲಿವರೆಗೆ ಮಾಡಿದ್ದಾರೆ ಅಲ್ಲಿವರೆಗೆ ಇದು 2-3 ತಲೆಗಳು ಬಹಳ ಚಲೋ ಹೋಗಿದಾವ. ಅದ್ರಾಗ ಯಾರೋ ಒಬ್ಬ ಸರಿ ಬರ್ಲಿಲ್ಲ ಅಂತಂದಾಗ ಆ ರಾಜ್ಯನೇ ಬಿದ್ದು ಹೋಗಿದೆ. ಇತಿಹಾಸ ಓದ್ರಿ ನೀವೆಲ್ಲ ಒಟ್ಟು, ಆ ರಾಜ್ಯನೇ ಬಿದ್ದು ಹೋಗಿದೆ ಎಲ್ಲ ಒಟ್ಟು. ಅದಕ್ಕೆ ನಮ್ಮವರು ಮುಂದೆ ಹಿಂದಿನಿಂದ ಯಾಕಿದ ಧರ್ಮವನ್ನ, ದೇಶವನ್ನ, ದೇವರನ್ನ ಇಟ್ಕೊಂಡು ಬಂದ್ರು ಅಂದ್ರೆ ದೇಶವು ಸಮೃದ್ಧಿಯಾಗಿರ್ಬೇಕಾದ್ರೆ ಸಂಸ್ಕಾರಗಳು ಬಹಳ ಬೇಕು. ಸಂಸ್ಕಾರಗಳೇ ಹೋದವು ಅಂದ್ರೆ ಎಲ್ಲ ಹೋಗ್ತಾವ. ಅದಕ್ಕೆ ಪ್ರತಿ ಊರಲ್ಲೂ ಸಹಿತ ಮಠಗಳನ್ನ ನೋಡ್ತೀವಿ, ಗುಡಿಗಳನ್ನ ನೋಡ್ತೀವಿ, ಗುರುಗಳನ್ನ ನೋಡ್ತೀವಿ. ಅವರನ್ನ ನಾವು ತುಂಬಾ ಚೆನ್ನಾಗಿ ಉಪಯೋಗ ಮಾಡಿಕೊಳ್ಬೇಕು. ಗುರುಗಳನ್ನ ಒಮ್ಮೆ ಮಾಡಿದು ಪಟ್ಟಾಧಿಕಾರ ಆತು, ನಮ್ಮದು ಮುಗೀತು, ಕಾರ್ ಕೊಟ್ಟು ಎಲ್ಲ ಕೊಟ್ಟು ಮುಗೀತು, ನಮ್ಮದೇನು ಅಂತ ಅನ್ನಂಗಿಲ್ಲ. ಇನ್ನ ನಿಮ್ಮ ಕೆಲಸ ಚಾಲುವಾಗ್ತವೆ ಎಲ್ಲ ಒಟ್ಟು. ವರ್ಷಕ್ಕೊಮ್ಮೆ ಒಂದು ಒಳ್ಳೆಯ ಧಾರ್ಮಿಕ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂತ ಇರಬೇಕು. ಇದ್ದಾಗ ನಮ್ಮ ಮನಸ್ಸುಗಳು ಒಂದು ಕಡೆ ಬರ್ತಕ್ಕಂಥ ವ್ಯವಸ್ಥೆ ಬರ್ತಾವೆ. ನಿಮ್ಮ ಪರಮ ಪೂಜ್ಯ ಮಹಾಸ್ವಾಮಿಗಳವರು ಪ್ರವಚನವನ್ನ ಮಾಡ್ತಿದ್ರು, ಬಹಳಷ್ಟು ಪ್ರವಚನವನ್ನ ಮಾಡ್ತಿದ್ರು ಅಂದ್ರೆ ಅವು ಬಿಡಿಸುವಂತ ವಚನಗಳೇ ಬಹಳ ವಿಚಿತ್ರ. ಅದಕ್ಕೆ ಸುಮಕ್ ಒಂದು ಅವ್ರು ಎಂತೆಂಥವು ಬಿಡಿಸ್ತಿದ್ರು ಅನ್ನೋದಕ್ಕೆ ಸುಮಕ್ ಒಂದು ಉದಾಹರಣೆ ಕೊಡ್ತೇನೆ ನಿಮಗ. ಸೊಳ್ಳೆ ಆನೆಯ ನುಂಗಿತ್ತು ಅಂತ ಒಂದು ಕಡೆ ಬರೀತಾನ, ಗೊತ್ತಾತಲ್ಲ? ಅಪ್ಗಳು ಪ್ರವಚನ ಮಾಡಿದಾರೆ ಎಲ್ಲರೂ. ಸೊಳ್ಳೆ ಆನೆಯ ನುಂಗಿತ್ತು, ಎಷ್ಟು ಚಂದದ ನೋಡ್ರಿ ಇದು. ಅಂದ್ರೆ ನಾವು ಅದನ್ನ ನಾವು ವಿಚಾರ ಮಾಡಕ್ಕೆ, ನಮ್ಮ ತಲೆಯನ್ನ ಹುಷಾರು ಮಾಡ್ಲಿಕ್ಕೆ, ವಿಚಾರ ಮಾಡ್ಲಿಕ್ಕೆ ಒಂದು ಮಾರ್ಗವನ್ನ ಕೊಡ್ತಾರ ಅವ್ರು. ಸೊಳ್ಳೆ ಬಹಳ ಸಣ್ಣದು, ಆನೆ ಬಹಳ ದೊಡ್ಡದು ಅಲ್ಲ. ಸೊಳ್ಳೆ ಆನೆಯನ್ನ ಹೆಂಗ ನುಂಗ್ತದ ಅನ್ನೋದಕ್ಕೆ ನಮ್ಮ ತಲೆಯನ್ನ ಖರ್ಚು ಮಾಡ್ಲಿಕ್ಕೆ ಅವ್ರೇನ್ ಮಾಡಿದ್ರು ಅಂದ್ರೆ, ಇದನ್ನು ವಿಚಾರ ಮಾಡ್ರಿ, ಸೊಳ್ಳೆ ಅಂದ್ರೆ ಏನು, ಆನೆ ಅಂದ್ರೆ ಏನು, ಇವನ್ ನಾವು ತಿಳ್ಕೊಂಡ್ಬಿಟ್ಟಿವಿ ಅಂತಂದ್ರೆ ಈಸಿಯಾಗಿ ನಮಗ್ ಗೊತ್ತಾಗ್ಬಿಡುತ್ತೆ ಎಲ್ಲ ಒಟ್ಟು. ಅದಕ್ಕೆ ಪ್ರಾಣಿಗಳನ್ನ, ಪಕ್ಷಿಗಳನ್ನ ಉಪಯೋಗ ಮಾಡಿಕೊಂಡು ನಮ್ಮವರು ಧರ್ಮವನ್ನ ಹೇಳಕಂತ ಕೆಲಸವನ್ನ ಮಾಡಿದರು. ಎಲ್ಲ ರಂಗದಲ್ಲಿ ಬಂದರೂ ಸಹಿತ ಅಲ್ಲಿಗೆ ಬರ್ತಕ್ಕಂತ ವ್ಯವಸ್ಥೆಯನ್ನ ಮಾಡಿದ್ರು. ನೋಡ್ರಿ, ಸೊಳ್ಳೆ ಅಂದ್ರೆ ನಮ್ಗೇನಂದ್ರೆ ನಮಗೆಲ್ಲ ಗೊತ್ತದ, ಸೊಳ್ಳೆಯನ್ನ ನಾವು ನೋಡ್ತೀವಲ್ಲ. ಸೊಳ್ಳೆ ಕೆಲಸ ಏನು ಅಂದ್ರೆ ಕಚ್ಚುತ್ತೆ ಅದು ಅಲ್ಲ, ಕಚ್ಚಿದ್ರೆ ತ್ರಾಸಾಗತ್ತೆ ನಿಮ್ಗೆಲ್ಲ. ತ್ರಾಸಾದ ಕೂಡ ಪಟ್ಟನ ಕೈಯಾಗ ಹೊಡಿತೀರ ಅದನ್ನೆಲ್ಲ ಒಟ್ಟು ಅಲ್ಲ. ಸೊಳ್ಳೆ ಅನ್ನೋದನ್ನ ಯಾತಕ್ಕೆ ಹೋಲಿಸ್ತಾರೆ ಅವರು ಅಂತಂದ್ರೆ, ಸೊಳ್ಳೆಯನ್ನ ಮನಸ್ಸಿಗೆ ಹೋಲಿಸ್ತಾರೆ. ಮನಸ್ಸು ಕಚ್ಚುತ್ತದೆ, ಒಳ್ಳೆಯದನ್ನ ಕಚ್ಚೋದಿಲ್ಲ, ಏನೋ ಹೋಗ್ತದೆ. ಈಗ ನೋಡ್ರಿ, ನಿಮ್ ಮನಸ್ಸು ಎಷ್ಟು ಗಟ್ಟಿ ಮಾಡಿದ್ರಿ ಅಂತ ಹೇಳಿದ್ರೆ ಬೇಕಾದ್ದಾಗಲಿ ಕೆಲಸ ಚಲೋ ಮಾಡೋದು, ಕಾರ್ಯಕ್ರಮ ಚಲೋ ಮಾಡೋದು, ಬಹಳ ಚಲೋ ಮಾಡೋದು. ನಾನು ಮೊದಲಿಗೆ ಪುರಾಣ ಪ್ರಾರಂಭಕ್ಕೆ ಬಂದಿದ್ದೆ ನಾನು.
ಅವಾಗಲೇ ಸಾವಿರಾರು ಜನ ಸೇರ್ತಕ್ಕಂಥ ವ್ಯವಸ್ಥೆ, ಅವಾಗಲೇ ಬಹಳ ದೊಡ್ಡದಾಗಿ ಜನ ಸೇರ್ತಕ್ಕಂಥ ಇಂಥ ದೊಡ್ಡ ಬಿದನ ಮಾರ್ಗ ಪೆಂಡಾಲನ್ನ ಹಾಕಿದಂಥ ವ್ಯವಸ್ಥೆಯನ್ನ ನೋಡಿದೆ. ಇದು ಮಾನಸಿಕವಾಗಿ ಗಟ್ಟಿಯಾಗಿ ನಾವು ನಿಂತ್ಕೊಂಡಾಗ ಏನನ್ನು ಮಾಡಲಿ, ಮನಸ್ಸನ್ನ ಸೊಳ್ಳೆಗೆ ಹೋಲಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಅದು ಕಚ್ಚುವ ಕೆಲಸವನ್ನ ಮಾಡಬಾರ್ದು, ಒಳ್ಳೆ ಕೆಲಸವನ್ನ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಒಂದು ಪ್ರವಚನವನ್ನ ಕೊಡ್ತಕ್ಕಂಥ ವ್ಯವಸ್ಥೆ. ಆಮೇಲೆ ಆನೆ ಅಂತ ಬಂತು ಇಲ್ಲಿ, ಸೊಳ್ಳೆ ಆನೆಯನ್ನ ನುಂಗಿತ್ತು. ಎಷ್ಟು ಚಂದದ ನೋಡ್ರಿ. ಮಾಯೆ ಅಂತ ಬರ್ತದೆ, ಆನೆಯನ್ನ ಮಾಯೆಗೆ ಹೋಲಿಸ್ತಾರ ಅವ್ರು. ಇದು ಮಾಮೆ ಏನಾರ ಇದು ಸೊಳ್ಳೆ ಮನಸ್ಸು ಬಹಳ ಕೆಟ್ಟಲ್ಲ, ಅದು ಕಚ್ಚಿತು ಅಂತಂದ್ರೆ ಮಾಯೆನೂ ಸಹಿತ ಎತ್ಲಾಗರ ಓಡೋಗ್ಬಿಡ್ತೈತಿ ಎಲ್ಲ ಒಟ್ಟು. ಅಂಥ ದೊಡ್ಡದಾದ ಆನೆಯನ್ನ ಸಹಿತ ಹೆದರ್ಸ್ತಕ್ಕಂಥ ಮನಸ್ಸು ಬಹಳ ದೊಡ್ಡದು. ಆ ಮನಸ್ಸನ್ನ ಸ್ವಚ್ಛವಾಗಿಟ್ಟುಕೋ ಅನ್ನೋದನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಮ್ಮ ಶರಣರು ತುಂಬಾ ಚೆನ್ನಾಗಿ ಮಾಡ್ತಾರೆ ನೋಡಿ. ಇಂಥ ಒಂದು ಎರಡು ಶಬ್ದಗಳಿಂದ ಮನಸ್ಸನ್ನ ಬದಲಾವಣೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡಿಕೊಳ್ಬೇಕು ಅನ್ನೋದಕ್ಕೆ ಅವ್ರು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಗಳು. ಅಂಥ ಒಂದು ವ್ಯವಸ್ಥೆಯಲ್ಲಿ ಪರಮಪೂಜ್ಯ ಮಹಾಸ್ವಾಮಿಗಳವರು, ಹಿಂದಿನ ಪರಮಪೂಜ್ಯ ಮಹಾಸ್ವಾಮಿಗಳವರು ಪ್ರವಚನದಲ್ಲಿ ಬಹಳ ದೊಡ್ಡ ಕೆಲಸವನ್ನ ಮಾಡಿದ್ರು. ಅವರು ಪ್ರವಚನವನ್ನ ಬಾಗಲಕೋಟೆಯಲ್ಲಿ ಹೇಳಿದ್ರೆ 2000 ಜನ ಹಿಡಿಸ್ತದೆ ನಮ್ಮದು ಬಾಗಲಕೋಟೆಯಲ್ಲಿ. ಅಂತ ದೊಡ್ಡ ಜಿಲ್ಲೆಯಲ್ಲಿ ಆ ತುಂಬಿ ಹೋಗ್ತಿತ್ತು, ಜನ ಕಡಿಮೆ, ಇನ್ನು ಹೊರಗೆ ನಾವು ಕುಂಡ್ರ ಮೈಕ್ ಕೊಡ್ಬೇಕಾಗ್ತಿತ್ತು. ಅಷ್ಟು ತುಂಬಾ ಚೆನ್ನಾಗಿ ಆಡು ಭಾಷೆಯಲ್ಲಿ ಪ್ರವಚನವನ್ನ ಮಾಡ್ತಕ್ಕಂಥ ವ್ಯವಸ್ಥೆ. ಅವರು ಮೊದಲನೇ ಸತಿ ಬಂದ ಶ್ರಾವಣ ಮಾಸದಲ್ಲಿ ಏನು ಪ್ರವಚನವನ್ನ ಮಾಡಿದ್ರು, ಹಿಂದಿನ ಪರಮಪೂಜ್ಯರು ಮುರುಗೇಂದ್ರ ಮಹಾಸ್ವಾಮಿಗಳವರು ಬಸವೇಶ್ವರ ವಿದ್ಯಾವರ್ಗ ಸಂಘದ ಉಪಾಧ್ಯಕ್ಷರನ್ನಾಗಿ ತಗೊಂಡ್ಬಿಟ್ರು ಅವ್ರನ್ನ. ನಮಗ್ ಗೊತ್ತೇ ಇದ್ದಿಲ್ಲಲ್ರಿ, ಅಜ್ಜಾರ್ ಮಠಕ್ಕಾಗ್ಯಾದ್ರಿ ಇವರು, ನಮ್ಮ ಸಂಘವನ್ನು ಸ್ಥಾಪನೆ ಮಾಡಿದ್ದಾರೆ, ನಮಗ್ ಗೊತ್ತಿಲ್ಲ ಇಷ್ಟು ಚಲೋ ಭಾಷಣ ಮಾಡ್ತಾರೆ ಅಂತಂತ ಹೇಳಿ ಅವರ ಸಂಘದ ಉಪಾಧ್ಯಕ್ಷರನ್ನಾಗಿ ಮಾಡಿಕೊಳ್ತಕ್ಕಂಥ ವ್ಯವಸ್ಥೆ ಬಂತು. ಅಂದ್ರೆ ಒಂದು ಪ್ರವಚನ ಎಷ್ಟು ಜನರನ್ನ ಬದಲು ಮಾಡುತ್ತೆ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳು ನಮ್ಮಲ್ಲೆಲ್ಲ. ನಿಮ್ಮ ನೆಲದಿಂದ ಅಲ್ಲಿಗೆ ಬಂದವರು ಅಂಥವೆಲ್ಲ ಒಟ್ಟು. ಅದಕ್ಕೆ ಅಂಥ ಒಂದು ಪರಮಪೂಜ್ಯ ಮಹಾಸ್ವಾಮಿಗಳವರು ಒಳ್ಳೆಯ ಸ್ವಾಮಿಗಳನ್ನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಿ ಕೊಟ್ಟಿದ್ದಾರೆ. ಎಲ್ಲದನ್ನ ಹೇಳಿದ್ದಾರೆ, ಎಲ್ಲರೂ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಈಗ ಹೇಳೋದೇನು ಅವಶ್ಯಕತೆ ಉಳಿದಿಲ್ಲ. ನಿಮ್ದು ಟಾರ್ಗೆಟ್ ಮುಗ್ದದ ಈಗೆಲ್ಲ. ಯಾವಾಗಿನ ಉತ್ಸವಕ್ಕೆ ಹೋಗ್ಬೇಕು, ಇನ್ನ ಅದು ಒಂದು ಬಿಸಿಲು ಎಲ್ಲ ಅಷ್ಟು. ಅದಕ್ಕೋಸ್ಕರವಾಗಿ ಹೆಚ್ಚಿಗೆ ಏನು ಹೇಳಲಾರ್ದೆ ಬಹಳ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರಿ. ಇಲ್ಲಿವರೆಗೆ ಅವರು ದೇಶಿಕರಾಗಿದ್ರು, ಮರಿದೇವರಾಗಿದ್ರು, ಮಹೇಶ್ವರ ದೇವರಾಗಿದ್ರು. ಬೆಳಿಗ್ಗೆ ಅವರಿಗೆಲ್ಲ ಸಂಸ್ಕಾರವನ್ನು ಕೊಟ್ಟ ಮೇಲೆ ಕಾಲಿನಿಂದ ಹಿಡಿದು ತಲೆಯವರೆಗೆ ಅವರಿಗೆ ಮಂತ್ರ ಸಂಸ್ಕಾರವನ್ನ ಮಾಡಿ ದೇಶಿಕರನ್ನಾಗಿ ಪರಿವರ್ತನೆಯನ್ನಾಯ್ತು. ಅದಾದ ಮೇಲೆ ಈಗ ಇಲ್ಲಿ ಬಂದ ಮೇಲೆ ಗುರುಗಳು ಅವರು ಗುರುಗಳಿಗೆ ಸಾಷ್ಟಾಂಗ ಹಾಕಿ, ಗುರುಗಳು ಅವರಿಗೆ ಸಾಷ್ಟಾಂಗ ಹಾಕಿದ ಮೇಲೆ ಅವರು ಸ್ವಾಮಿಗಳಾಗ್ತಕ್ಕಂಥ ವ್ಯವಸ್ಥೆ ಬಂತು. ಮತ್ತಿಲ್ಲಿ ಅವರ ಹೆಸರು ಬದಲಾವಣೆ ಆಗ್ತದೆ. ಅವರಿಗೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಗುರು ಮುರುಗೇಂದ್ರ ಮಹಾಸ್ವಾಮಿಗಳವರು, ಗುರುಬಸವ ವಿರಕ್ತ ಮಠ, ಸಂಕ, ಬಡಚಿ, ಬೆಳ್ಳಿಗೆರಿ ಎಂದು ನೂತನ ನಾಮಕರಣವನ್ನು ಮಾಡಲಾಗಿದೆ. ಅದಕ್ಕೋಸ್ಕರವಾಗಿ ಸಂಸ್ಕಾರಗಳು ಬದಲಾಗ್ತಾವೆ, ನಿಮಗೂ ಸಂಸ್ಕಾರಗಳು ಬದಲಾಗ್ತವೆ. ನೀವು ಲಗ್ನ ಆಗಿರಲ್ಲ, ಬಹಳಷ್ಟು ಜನ ಕೂತವರೆಲ್ಲ ಲಗ್ನ ಆಗಿರ್ಬೇಕಲ್ಲ.
ಆಗಿರಿ? ಎಲ್ಲರೂ ಗಪ್ಪ ಕೂತಾರ, ಬಿಡ್ರಿ ಸಾಕಷ್ಟಾಗಿತ್ತು ನಮಗಂತೀರೇನ? ನೋಡ್ರಿ, ಲಗ್ನ ಆಗಬೇಕಾದ್ರೆ ನಿಮಗೂ ಸಂಸ್ಕಾರಗಳಿದಾವೆ. ಅಳಿಯನ ಪಾದ ಪೂಜೆ ಮಾಡ್ಕೊಂತಾರಿಲ್ಲ, ಎಲ್ಲಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ ನನಗ, ನಮ್ಮಲ್ಲಿ ಮಾಡ್ತಾರಲ್ಲ, ಅದು ಮಾಡಿಸ್ಬೇಕು, ಅದೆಲ್ಲ ಪದ್ಧತಿ ಅದು. ಅಳಿಯನ ಪಾದ ಪೂಜೆಯನ್ನ ಮಾವ ಮಾಡಿಕೊಳ್ತಾನೆ. ಮಾವ ಹಿರಿಯ, ಅಳಿಯ ಸಣ್ಣವ. ಇದಕ್ಕೆ ಉದಾಹರಣೆ ಕೊಡ್ಬೇಕಂದ್ರೆ ನಿಮಗೆಲ್ಲ KLE ಸಂಸ್ಥೆ ಚೇರ್ಮನ್ರು ಕೋರಿಯವರು ನಿಮಗೆ ಗೊತ್ತಿದ್ದಾರೆ, ಬಹಳಷ್ಟು ಜನರಿಗೆಲ್ಲ ಗೊತ್ತಿದ್ದಾರೆ. ಅವರು ಲಗ್ನ ಮಾಡಿದ್ರು, ಹೋಗಿದ್ವಿ ಲಗ್ನಕ್ಕೆಲ್ಲ ಹೋಗಿದ್ವಿ. ಸ್ವತಃ ಅವರೇ ಕೂತ್ಕೊಂಡು ಅಳಿಯನ ಪಾದ ಪೂಜೆಯನ್ನ ಮಾಡಿಕೊಂಡ್ರು. ಅದು ಸಂಕೇತ ಏನು ಅಂದ್ರೆ, ತಮ್ಮ ಇಲ್ಲಿವರೆಗೆ ನೀನು ಎರಡು ಭುಜದನ್ನ ಹೊಂದಿಕೊಂಡಿದ್ದೆ, ಈಗ ನನ್ನ ಮಗಳನ್ನ ಕೊಟ್ಟು ನಾಲ್ಕು ಭುಜದ ಶಕ್ತಿ ಆಗ್ತಕ್ಕಂಥ ವ್ಯವಸ್ಥೆ ಇದೆ. ಅದಕ್ಕೋಸ್ಕರವಾಗಿ ನಿನಗ ಆ ಒಂದು ಕೊಡಬೇಕಾದ್ರೆ ಹಂಗೆ ಕೊಡಂಗಿಲ್ಲ, ನಿನ್ನನ್ನ ನನ್ನ ಸ್ವರೂಪ ಮಾಡಿಕೊಂಡು ನಿನಗೆ ಮಗಳನ್ನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಮ್ಮ ಲಗ್ನ ಪರಂಪರೆಗಳಲ್ಲಿ ಇದಾವೆ. ಈಗ ಹಂಗಾಗಿಲ್ಲ, ಬರ್ತ ಬರ್ತ ಅಕ್ಕಿ ಕಾಳು ಹಾಕೋದು ಓಡ್ ಹೋಗೋದು, ಅಕ್ಕಿ ಕಾಳು ಹಾಕೋದು ಓಡ್ ಹೋಗೋದು, ಬರೀ ಅದ್ರಾಗೆ ಇರ್ತೀವಿ ನಾವು. ಸಂಸ್ಕಾರದ ಕಡೆ ಬಹಳ ಲಕ್ಷ್ಯ ಕಡಿಮೆ ಆಗ್ತದೆ, ಅದನ್ನ ಉಳಿಸ್ಕೊಳ್ಬೇಕು. ಭಾರತ ಸಂಸ್ಕಾರದ ಒಂದು ದೇಶ, ಅದಕ್ಕೆ ಬರಿತಾನೊಬ್ಬ, ಭಾರತ ಏನಾದ್ರೂ ಹಾಳಾದ್ರೆ ಸಂಸ್ಕಾರ ಹಾಳಾಗ್ತದೆ ಅನ್ನೋದು ಬರೀತಾರೆ ಪರದೇಶದವರು. ನೋಡ್ರಿ, ಎಂಥ ಒಂದು ಅದ್ಭುತವಾದ ಸಂಸ್ಕಾರವನ್ನ ಇಟ್ಟಿರಬಹುದು. ನಾವು ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನ ಹಾಕ್ತಕ್ಕಂಥ ವ್ಯವಸ್ಥೆ. ಇಲ್ಲಿವರೆಗೆ ತಮ್ಮ ನೀನೊಬ್ಬ ಸಾಧಕ, ಸಂಸ್ಕಾರದ ಜವಾಬ್ದಾರಿಯನ್ನ ಕೊಡ್ತಾ ಇದ್ದೇವೆ, ಅದನ್ನ ನಡೆಸಿಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಿನ್ನದದೆ. ಅದನ್ನ ಹೇಳ್ತಾ ಅವರಿಗೆ ಉದ್ದಕ ನಮಸ್ಕಾರವನ್ನ ಮಾಡಿ ಅವರು ಗುರುಗಳ ನಮಸ್ಕಾರವನ್ನ ಹಾಕಿ ಅಮ್ಮ ಸ್ಥಾನವನ್ನ ಬಿಟ್ಟು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದು. ಈ ವ್ಯವಸ್ಥೆ ಬಹಳ ಕಡೆ ಕಡಿಮೆ ಎಲ್ಲ ಒಟ್ಟು ಅದನ್ನ ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಆಮೇಲೆ ಅಂಥ ಒಂದು ವ್ಯವಸ್ಥೆಯನ್ನ ಇವತ್ತು ನೀವು ಕಣ್ತುಂಬ ನೋಡಿಕೊಳ್ತಕ್ಕಂಥ ವ್ಯವಸ್ಥೆಯನ್ನ ಇಲ್ಲಿ ಹಿರಿಕಿರಿದೆಂಬ ಭಾವವಿಲ್ಲ, ಹಿರಿಕಿರಿದಕ್ಕೆ ಭಾವವಿಲ್ಲ. ಇಲ್ಲಿ ದೊಡ್ಡವರು ಸಣ್ಣವರು ಅಂದ್ರೆ ಎಲ್ಲರೂ ಸರಿಸಮಾನರು. ನೀವೇನು ಇದರಲ್ಲಿ ಸಂವಿಧಾನದಲ್ಲಿ ಇವತ್ತು ಸರಿಸಮಾನ ಅಂತ ಏನು ಹೇಳ್ತಿರಲ್ಲ, ಈ ಒಂದು ವ್ಯವಸ್ಥೆಯನ್ನ ಧಾರ್ಮಿಕ ಪರಂಪರೆಯಲ್ಲಿ ಲಿಂಗಾಯತ ಮಠಗಳಲ್ಲಿ ಮೊದಲಿನಿಂದ ಇಟ್ಟುಕೊಂಡೇ ಬಂದು ಬಿಟ್ಟಿದ್ದಾರೆ. ಅದು ನಿಮಗೆ ಅರ್ಥ ಆಗಿಲ್ಲ, ಅದು ಅದ್ರ ಕಡೆ ನೀವು ಹೋಗಿಲ್ಲ. ಇನ್ನು ಮುಂದೆ ಅಪ್ಪುಗಳ ಕಡೆಯಿಂದ ಅವನ್ನೆಲ್ಲ ತಿಳ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡ್ಬೇಕು ನಾವೆಲ್ಲ. ಮಾಡಿದಾಗ ಮತ್ತೆ ನಮಗೆ ಧರ್ಮ ಏನು ಅನ್ನೋದು ಗೊತ್ತಾಗ್ತಕ್ಕಂಥ ವ್ಯವಸ್ಥೆಗಳು ಬರ್ತಾವೆ. ಇಂಥ ಒಂದು ಪರಂಪರೆ ಈಗ ನೋಡ್ರಿ, ತಂದೆ ತಾಯಿಗಳಿಂದ ವ್ಯವಸ್ಥೆಗಳು ಬರ್ತಾವೆ. ಬಹಳಷ್ಟು ಜನ ತ್ಯಾಗ ಮಾಡಿದ್ದಾರೆ ಈ ಸಂಸ್ಥೆ, ಈ ಧರ್ಮವನ್ನ ಉಳಿಸ್ಲಿಕ್ಕೆ, ಈ ದೇಶವನ್ನ ಉಳಿಸ್ಲಿಕ್ಕೆ ಅವರು ತ್ಯಾಗ ಮಾಡಿದ್ರಂತೆ ನಾವಿಷ್ಟು ಕೂತ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಗಳು ಬಂದಿದ. ಅದಕ್ಕೋಸ್ಕರವಾಗಿ ಅಂಥ ಒಂದು ಚಿಂತನೆಯನ್ನಿಟ್ಟುಕೊಂಡು ಸಂಘ ಬಹಳ ಉತ್ತಮವಾದ ಕಾರ್ಯಕ್ರಮವನ್ನ ಮಾಡಿ ಉಳಿದವರಿಗೆ ಆದರ್ಶವಾಗುವಂತ ಕಾರ್ಯಕ್ರಮವನ್ನ ಮಾಡಿದಿರಿ. ಎಲ್ಲ ಪೂಜ್ಯರು ತುಂಬಾ ಚೆನ್ನಾಗಿ ಪ್ರವಚನವನ್ನು ಮಾಡಿದ್ದಾರೆ. ನಿಮ್ಮೂರಲ್ಲಿ ಬಂದು ಪ್ರವಚನವನ್ನ 21 ದಿವಸ ಏನು ಪ್ರವಚನ ಮಾಡಿದ್ರು ಅವ್ರು ಖಾಲಿ ಕುಂಡ್ರ ಸ್ವಾಮಿಗಳಲ್ಲ ಅಂತ ಈಗೆಲ್ಲರೂ ಹೇಳಿದ್ದಾರೆ.
ಅವರನ್ನ ಗಡಿಂಗ್ಲೇಸ್ದಲ್ಲಿ ಒಂದ್ 2 ವರ್ಷ ಇಟ್ಟು, 1 ವರ್ಷ ಇಟ್ಟಿದ್ವಿ ಅಲ್ಲಿ. ಅವರು ತಮಸ್ಕೊಂಡ್ ಮರಾಠಿ ಕಲೀರಿ ಅಂತಂತ ಹೇಳಿ, ಮರಾಠಿ ಕಲ್ತ್ರೆ ಬಹಳ ಜನರಿಗೆ ಅನುಕೂಲ ಆಗತ್ತೆ. ಈ ಭಾಗದ ಜನರಿಗೆ ಧರ್ಮ ಸ್ವಲ್ಪ ಗೊತ್ತಿಲ್ಲ, ಮರಾಠಿಗೆ ಹೇಳೋರ್ನ ಕೊಡ್ರಿ ಕೊಡ್ರಿ ಅಂತ ನಮ್ಮನ್ನ ಕೇಳತ್ತಾರ. ನಾನು ಬಾರ್ಡರ್ಗೆ ಇದ್ದೀನಿ, ಕೊಲ್ಹಾಪುರದ ಬಾರ್ಡರ್ಗೆ ಇದ್ದೀನಿ, ಹಿಂಗಾಗಿ ನನಗೆ ಮರಾಠಿ ಸಂಪರ್ಕ ಬಹಳ ಬರ್ತದ. ನಿಮ್ಮೆಲ್ಲ ಕುಪ್ಪೆಕರಂತ ಇದ್ರು, ನಿಮ್ಮ ಇದ್ರು ಅವಾಗ ಭಕ್ತರವ್ರು. ಆರಿಷ್ ಬಂದ್ರು ನಮ್ಮಲ್ಲಿ ಬರೋರು, ಆಮೇಲೆ ಬಂದ್ರು ನೌಕರಿ ಬಂದ್ರು ನಮ್ಮಲ್ಲಿ ಬರೋರು. ಅವ್ರು ನಮ್ಮ ಮಠಕ್ಕೆ ಸುಮಾರು ಮಹಾರಾಷ್ಟ್ರದಾಗ ನಮ್ಮ ಮಠಕ್ಕೆ ಸುಮಾರು ಒಂದು 100 ಎಕರೆ ಜಮೀನು ದಾನ ಬರ್ತಕ್ಕಂಥ ವ್ಯವಸ್ಥೆ ಆಗಿದೆ. ಶಾಹು ಮಹಾರಾಜನ ಕಾಲಕ್ಕೆ ಅವರೆಲ್ಲ ಸಾಮಂತರು, ಅವರೆಲ್ಲ ನಮ್ಮ ಮಠಕ್ಕೆ ಕೊಟ್ಟವರೆಲ್ಲ ಇವತ್ತು ಉದಾವೆಲ್ಲ ಒಟ್ಟು. ಇಂಥ ಒಂದು ಪರಂಪರೆಗಳು ನಿಮ್ಮಲ್ಲಿ ನಿಮ್ಮ ಮಠಗಳಿಗೆ ಬಂದಾವ ನೋಡ್ರಿ. ಬೇರೆ ಬೇರೆ ಧರ್ಮದವರು ಸಹಿತ ನಿಮ್ಮ ಮಠಕ್ಕೆ ದಾನ ಕೊಟ್ಟು ಆ ಧರ್ಮವನ್ನ ತಿಳಿದುಕೊಳ್ಳುವಂತ ವ್ಯವಸ್ಥೆಯಲ್ಲಿ ಬಂದಂತ ವ್ಯವಸ್ಥೆಗಳು ನಮಗೆ ಕಾಣ್ತೀವಿ ನಾವು ಇತಿಹಾಸಕ್ಕೆ ಹೋದ್ರೆ. ಇಂಥವನ್ನೆಲ್ಲ ನಾವು ಉಳಿಸ್ಕೋಬೇಕು ಅಂತಂದ್ರೆ ಸ್ವಾಮಿಗಳನ್ನ ನೀವು ಚೆನ್ನಾಗಿ ಉಪಯೋಗ, ಸ್ವಾಮಿಗಳು ನಿಮ್ಮನ್ನ ಚೆನ್ನಾಗಿ ಉಪಯೋಗ ಮಾಡಿಕೊಳ್ಬೇಕು. ಅಂದಾಗ ಮಾತ್ರ ಸಮಾಜ, ದೇಶ ತುಂಬಾ ಚೆನ್ನಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ಬರ್ತದೆ. ಇವತ್ತಿನಿಂದ ಪರಮ ಪೂಜ್ಯ ಮಹಾಸ್ವಾಮಿಗಳವರು ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಗುರು ಮುರುಗೇಂದ್ರ ಮಹಾಸ್ವಾಮಿಗಳವರು, ಗುರುಬಸವೇಶ್ವರ ವಿರಕ್ತ ಮಠ, ಸಂಕ, ಬಡಚಿ, ಬೆಳ್ಳಿಗೆರಿ ಅಂತ ಇವತ್ತು ನಾಮದಿಂದ ಹೊಸ ನಾಮದಿಂದ ಸಹಕಾರ ಕೊಡ್ರಿ, ಅವ್ರು ನಿಮಗೆ ಸಹಕಾರ ಕೊಡ್ರಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತಂತೇಳಿ ಆಸೆ ಮಾಡಿ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದಾರೆ.
ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡದ ಲಿಂಗವೇ ಮಾತನಾಡದಂತೆ ಅನ್ನುವಂತಹ ನಮಗೆಲ್ಲ ಧರ್ಮದ ಸಂದೇಶವನ್ನು ನೀಡಿರ್ತಕ್ಕಂಥ ಜಗದ್ಗುರು ಮಹಾಸನ್ನಿಧಿಯವರಿಗೆ ತಮ್ಮೆಲ್ಲರ ಎರಡೂ ಕೈಗಳನ್ನು ಮೇಲೆತ್ತಿ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರವಾಗಿ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ಸಂಘಕ್ಕೂ ಶ್ರೀಮಠಕ್ಕೂ ಸದಾಕಾಲ ಇರಲಿ ಅಂತ ತಿಳ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಳ್ತಾ, ಇದೇ ಸಂದರ್ಭದಲ್ಲಿ ಇವತ್ತಿನ ತಮ್ಮೆಲ್ಲರ ಪ್ರಸಾದ ಸೇವೆಯನ್ನು ಮಾಡಿರ್ತಕ್ಕಂಥ ಶರಣರು ಒಂದ್ಸಾರಿ ಪ್ರಸಾದ ಮಾಡಿ ಸೇವೆ ಮಾಡಿರುವಂತಹ ಶರಣರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರವಾಗಿ ಅಭಿನಂದನೆ ಸಲ್ಲಿಸೋಣ. ಪ್ರಸಾದ ಮಾಡಿಸಿರ್ತಕ್ಕಂಥ ಶರಣರು ಬಸಗೊಂಡ್ ಧರ್ಮಣ್ಣ ಬಿರಾದಾರ್, ಸಿದ್ದಗೊಂಡ್ ಶಂಕರಪ್ಪ ಬಿರಾದಾರ್, ರಾಮಗೊಂಡ್ ಶಂಕರಪ್ಪ ಬಿರಾದಾರ್ ಇವರು ಬಂದು ಪರಮ ಪೂಜ್ಯರಿಗೆ ಸತ್ಕರಿಸಿ ತಾವು ಕೂಡ ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಕೇಳ್ಕೊಳ್ತಾ ಇದ್ದೇನೆ. ಜಗದ್ಗುರು ಮಹಾಸನ್ನಿಧಿಯವರು ನಮ್ಮ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳವರಿಗೆ ಸತ್ಕರಿಸುತ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರವಾಗಿ ಕಾರ್ಯಕ್ರಮ ತಾವು ಕೂಡ ಸಾಕ್ಷೀಭೂತರಾಗಬೇಕು. ಹಾಗೆ ನಮ್ಮ ವಿಜಯಪುರದ ಷಣ್ಮುಖಾರೂಢ ಮಠದ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು ಕೂಡ ಪರಮ ಪೂಜ್ಯರನ್ನ ಸತ್ಕರಿಸ್ತಾ ಇದ್ದಾರೆ. ತಾವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರವಾಗಿ ಕಾರ್ಯಕ್ರಮದಲ್ಲಿ ಸಾಕ್ಷೀಭೂತರಾಗಬೇಕಂತ ಪಡಿಸ್ತಾ, ಇದೇ ಸಂದರ್ಭದಲ್ಲಿ ನಮ್ಮ ನಗರ ಸಭೆ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ರವೀಂದ್ರ ಅರಳಿ, ಹಾಗೆ ದಾನಮದೇವಿ ಟ್ರಸ್ಟ್ ಅಧ್ಯಕ್ಷರಾಗಿರುವಂತಹ CR Gobbi, ಹಾಗೆ ಪಲ್ಲಕ್ಕಿಯನ್ನು ಮಾಡಿರ್ತಕ್ಕಂಥ ಶರಣರು ವೇದಿಕೆ ಮೇಲೆ ಬಂದು ಪೂಜ್ಯರಿಂದ ಆಶೀರ್ವಾದ ಪಡ್ಕೊಂಡು ಹೋಗಬೇಕು. ಹಾಗೆ ನಮ್ಮ ಹತ್ತಳ್ಳಿಯ ಪೂಜ್ಯರು, ಹಾಗೆ ತಡವಲಗ ಪೂಜ್ಯರು, ಆಲ್ಮೇಲದ ಪರಮ ಪೂಜ್ಯರು, ಮಮದಾಪುರದ ಪೂಜ್ಯರು, ಕೋಲಾರ ಶ್ರೀಗಳು, ಕೊಂಡೂರಿನ ಶ್ರೀಗಳು, ಎಲ್ಲ ಪರಮ ಪೂಜ್ಯರು ವೇದಿಕೆ ಮೇಲೆ ಆಗಮಿಸಿ ಪೂಜ್ಯರನ್ನು ಸತ್ಕರಿಸಿ ಪೂಜ್ಯರಿಂದ ಗೌರವವನ್ನು ಸ್ವೀಕಾರ ಮಾಡ್ಕೋಬೇಕಂತ ತಿಳ್ಕೊಂಡು ಕೇಳ್ಕೊಳ್ತಾ ಇದ್ದೇನೆ.
ಹಾಗೆ ನದಿ ಇಂಗಳಗಾವಿ ಪರಮ ಪೂಜ್ಯರನ್ನ ಸತ್ಕರಿಸಬೇಕಂತ ತಿಳ್ಕೊಂಡು ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ನಾ ಯಾರ ಹೆಸರುಗಳನ್ನು ಹೇಳಿ ಅವರಷ್ಟೇ ಬರಬೇಕು. ತಮಗೆಲ್ಲ ನಂತರದಲ್ಲಿ ಅವಕಾಶ ಮಾಡಿಕೊಡ್ತೀವಿ. ತಾವೆಲ್ಲ ಬಹಳಷ್ಟು ಕಾತರದಿಂದ ಕಾಯ್ತಾ ಕೂತಿದ್ದೀರಿ. ಇಷ್ಟು ದಿವಸ ನಮ್ಮ ಡಾಕ್ಟರ್ ಮಹೇಶ್ ದೇವರು ಇದ್ರು, ಇವತ್ತು ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳಾಗಿ ನಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಆಶೀರ್ವಚನವನ್ನು ದಯಪಾಲಿಸ್ತಾರೆ. ಯಾರು ಹೇಳ್ಬಾರ್ದವ, ಅಲ್ಲಿವರೆಗೆ ಯಾರು ಹೇಳ್ಬಾರ್ದು. ದಯವಿಟ್ಟು ತಾವೆಲ್ಲ ಬಹಳಷ್ಟು ಕಾತರದಿಂದ ಕಾಯ್ತಾ ಇರತಕ್ಕಂಥ ಪರಮ ಪೂಜ್ಯರ ಆಶೀರ್ವಚನಕ್ಕೆ ನಂತರದಲ್ಲಿ ಅಣಿ ಆಗ್ತಾ ಇದ್ದೇವೆ. ಇಲ್ಲಿ ನಮ್ಮ ಡಾಕ್ಟರ್ ಮಹೇಶ್ ದೇವರ ಪೂರ್ವಾಶ್ರಮದ ಊರು ನಮ್ಮ ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಶಿರಬೂರಿನಿಂದ ಸಾಕಷ್ಟು ಸದ್ಭಕ್ತರು ಆಗಮಿಸಿದ್ದಾರೆ. ಕೇವಲ ಶಿರಬೂರದವರು ಮಾತ್ರ ವೇದಿಕೆ ಮೇಲೆ ಬರಬೇಕು. ನಮ್ಮ ಪೂರ್ವಾಶ್ರಮದ ನಮ್ಮ ಬಬಲೇಶ್ವರ ತಾಲೂಕಿನ ಶಿರಬೂರಿನಿಂದ ಆಗಮಿಸಿರ್ತಕ್ಕಂಥ ಶರಣರಿಗೆ ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಿ. ಅವರ ಊರಿನ ಮಗನನ್ನ ನಿಮ್ಮ ಸಂಘಕ್ಕೆ ದಾನವನ್ನು ಮಾಡಿಕೊಟ್ಟಿರ್ತಕ್ಕಂಥ ಸದ್ಭಕ್ತರಿಗೆ ಪರಮ ಪೂಜ್ಯರಿಂದ ಗೌರವ ಸತ್ಕಾರ ನಡೀತಾ ಇದೆ.
ಪಲ್ಲಕ್ಕಿ ಮಾಡ್ದವ್ರಿ, ಬಳ್ಳೊಳ್ಳಿ ಬಡಿಯ, ಬಳ್ಳೊಳ್ಳಿ ಬಡಿಯ ಪಲ್ಲಕ್ಕಿ ಮಾಡ್ದವ್.
ಪಲ್ಲಕ್ಕಿ ಮಾಡಿರ್ತಕ್ಕಂಥ ಬಳ್ಳೊಳ್ಳಿ ಬಡಿಗೆ ಆತ್ ನೋಡ್ರಿ ಎಲ್ಲರವರು ವೇದಿಕೆ ಮೇಲೆ ಬಂದು ಪರಮ ಪೂಜ್ಯರಿಂದ ಆಶೀರ್ವಾದ ಮಾಡ್ಕೊಂಡು ಹೋಗ್ಬೇಕು. ದಯವಿಟ್ಟು ಬೇಗ ಬೇಗನೆ ಸಾಕ್ರಿ, ಬಹಳಷ್ಟು ಜನ. ನಮ್ಮ ಶಿರಬೂರಿನ ಹಿರಿಯರಿಗೆ ಒಂದ್ಸಾರಿ ಜೋರಾಗಿ ಚಪ್ಪಾಳೆ ತಟ್ಟಿ. ಇನ್ನೇನು ಬಹಳ ತಾಗೋದಿಲ್ಲ. ತಾವೆಲ್ಲ ಬಹಳಷ್ಟು ಕಾತರದಿಂದ ಕಾಯ್ತಾ ಕುರಿತಿರತಕ್ಕಂಥ ಪರಮ ಪೂಜ್ಯರ ಆಶೀರ್ವಚನ ನಿಮಗೆಲ್ಲ ಗೊತ್ತಿರಬೇಕು. ಬಗ್ಲಿ ಸರ್ ಉಮ್ರಾಣಿಂದ ಬಂದಿರತಕ್ಕಂಥವ್ರು, ಅವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ತಮಗೆಲ್ಲ ಗೊತ್ತಿರಬೇಕು, ಸಂಘ ಪೂರ್ವದಲ್ಲಿ ಪರಮ ಪೂಜ್ಯರು 5-6 ವರ್ಷದಿಂದ ಹಿಂದೆ ಬಂದಾಗ ಮಠ ಹೇಗಿತ್ತು ತಮಗೆಲ್ಲ ಗೊತ್ತಿರಬೇಕು. ಬಹಳಷ್ಟು ಮಠಾಧೀಶರೆಲ್ಲ ಪರಮ ಪೂಜ್ಯರು ಮಠಕ್ಕಾಗಬೇಕಾಗಿತ್ತು ಅಂತಂದ್ರೆ ಮಠದ ಆಸ್ತಿ ಹೇಗಿದೆ. ಶಿರಬೂರು ಇಲ್ಲ ಎಲ್ಲ ಯಾಕೆ ಬರಕತ್ತಾರ? ಏ ಬಸವ, ಯಾರು ಬಿಡಕ್ ಹೋಗ್ಬೇಡ, ಸ್ಟಾಪ್. ದಯವಿಟ್ಟು ಇಲ್ಲಿದ್ದವ್ರು ಬೇಗನೆ ವೇದಿಕೆ ತೆರವುಗೊಳಿಸಬೇಕು. ಸಿರುಬೂರದವ್ರು ಮಾತ್ರ, ಸಿರುಬೂರಿಂದ ಬಂದಿರತಕ್ಕಂಥ ಸದ್ಭಕ್ತರು ತಮಗೆಲ್ಲ ಗೊತ್ತಿರಬೇಕು. ಸಂಘದ ಮಠ ಹಾನಗಲ್ ಕುಮಾರ ಶಿವಯೋಗಿಗಳನ್ನು ಮಾತನ್ನು ಹೇಳ್ತಾರೆ, ಘಟದಿಂದ ಮಠ ಬೆಳಗಬೇಕಲ್ಲದೆ ಮಠದಿಂದ ಘಟ ಬೆಳಗಬಾರದು. ಮಠದ ಹೆಸರು ಹೊರಗಡೆ ಬರಬೇಕು, ಪರಂತು ಮಠದಿಂದ ವ್ಯಕ್ತಿ ಹೆಸರು ಬರಬಾರದು ಅನ್ನೋದಕ್ಕೆ ಸಾಕ್ಷಿ ಯಾರಾದ್ರೂ ಆಗಿದ್ರು ಅಂತಂದ್ರೆ ಅದಕ್ಕೆ ನಮ್ಮ ಸಂಘದ ಡಾಕ್ಟರ್ ಮಹೇಶ್ ದೇವರು ಅಂತ ತಿಳ್ಕೊಂಡು ತಾವೆಲ್ಲರೂ ಕೂಡ ಅಭಿಮಾನದ ಚಪ್ಪಾಳೆಗಳನ್ನು ತಟ್ಟೋದ್ರ ಮುಖಾಂತರವಾಗಿ ಅಭಿಮಾನ ಪಡುವಂತ ವಿಚಾರ. ಅಂತ ಪರಮ ಪೂಜ್ಯರಿಗೆ ನಮ್ಮ ಶಿರಬೂರಿನ ಸದ್ಭಕ್ತರು ಸೈಡ್ ನಿಂತ್ಕೊಂಡ್ಬಿಡ್ರಿ, ನಮ್ಮ ಶಿರಬೂರು ಹಿರಿಯರು ಸೈಡ್ ನಿಂತ್ಕೊಂಡ್ಬಿಡ್ರಿ, ಒಂದು ಗ್ರೂಪ್ ಫೋಟೋ ತಕೊಂಡ್ಬಿಡ್ರಿ ಅಷ್ಟೇ. ಬೇಗ ಬೇಗನೆ, ಸಮಯ ಬಹಳ ಆಗ್ತಾ ಇದೆ.
ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳಷ್ಟು ದಿನಗಳ ಪರ್ಯಂತರವಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಮಾರ್ಗದರ್ಶನ ಪೂಜ್ಯರಾಗಿರುವಂತಹ ಗುರುದೇವ್ ಆಶ್ರಮದ ಶ್ರೀ ಅಮೃತಾನಂದ ಮಹಾಸ್ವಾಮಿಗಳು ಬಾಲ್ಗಾಮದ ಪರಮ ಪೂಜ್ಯರನ್ನ ಸತ್ಕರಿಸಬೇಕಂತ ತಿಳ್ಕೊಂಡು ಕೇಳ್ಕೊಳ್ತಾ ಇದ್ದೇನೆ. ಬಾರ್ಸಕ್ ಹೋಗ್ಬೇಡ್ರಿ ಚಂಡಿ ವಾದ್ಯದವ್ರು, ಸುಮ್ ರಸ್ತೆ ಮಾಡ್ಕೊಡ್ರಿ ಅವ್ರಿಗೆ. ಪಲ್ಲಕ್ಕಿ ಬರ್ತಾ ಇದೆ, ಪಲ್ಲಕ್ಕಿ ವ್ಯವಸ್ಥೆ ಮಾಡ್ಕೊಡ್ರಿ. ಯಾವ ಕುತ್ಕೊಡ್ರಿ, ನೀವ್ ಯಾಕೆ ಇದ್ರಿ ಎಲ್ಲ? ಯಾವ ಕುತ್ಕೋರಿ, ಇನ್ನೊಂದ್ 5 ನಿಮಿಷ ಕುತ್ಕೊಂಡ್ಬಿಡ್ರಿ, ಎಲ್ಲರೂ ಕುತ್ಕೊಡ್ರಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ತಡವಲಗ ಪೂಜ್ಯರನ್ನ, ಆಲ್ಮೇಲದ ಪರಮ ಪೂಜ್ಯರನ್ನ, ಮಮದಾಪುರದ ಪೂಜ್ಯರನ್ನ, ಕೋಲಾರದ ಪೂಜ್ಯರನ್ನ ಸತ್ಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ವೇದಿಕೆಯಿಂದ ತೆರವುಗೊಳಿಸಬೇಕು. ಆ ಕಡೆ ಯಾರು ಬಿಡಬಾರ್ದು, ಆ ಕಡೆ ಯಾರು ಬಿಡಾಕತ್ತೀರಿ ಎಲ್ಲರೂ? ನಿಮಗೆ ನಂತರದಲ್ಲಿ ಅವಕಾಶ ಮಾಡಿಕೊಡ್ತೀವಿ. ಆಗಲೇ ನಮ್ಮ ನರಸೋಸಿಯ ಪರಮ ಪೂಜ್ಯರು ಹೇಳ್ತಾ ಇದ್ದರು, ಆಶೀರ್ವಚನ ಮಾಡುವಂತ ಸಂದರ್ಭದಲ್ಲಿ ತಮಗೆಲ್ಲ ಅಪ್ಪಣೆ ಪಡಿಸಿದ್ದಾರೆ. ದಯವಿಟ್ಟು ಇದು ವೇದಿಕೆಯ ಗೌರವ ಅಲ್ಲ, ತಾವು ತಮ್ಮೂರಿನ ಕಾರ್ಯಕ್ರಮ, ತಮ್ಮ ಸಭೆಯನ್ನು ತಿಳ್ಕೊಂಡು ಹತ್ತಳ್ಳಿಯ ಪರಮ ಪೂಜ್ಯರನ್ನ ಗೌರವಿಸಬೇಕಂತ ತಿಳ್ಕೊಂಡು ಪೂಜ್ಯರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ಯಾವ ಇಳ್ಕೊಬಿಡ್ರಿ ಆ ಕಡೆ ನಮ್ಮ ಕಾರ್ಯಕರ್ತರು YSS ಸ್ವಲ್ಪ ಕಳ್ಸ್ರಿ ಅವ್ರನ್ನ.
ಇಲ್ಲಿ ವೇದಿಕೆ ಮೇಲೆ ಅನವಶ್ಯಕವಾಗಿ ಗೊಂದಲವನ್ನು ಉಂಟು ಮಾಡಬಾರದು, ದಯವಿಟ್ಟು.